ಗೋಲ್ಡನ್ ಡೈರಿ ಕಟ್ಟಲಿಕ್ಕೆ ನಮ್ದು ಯಾವುದು ಕೂಡ ಇವತ್ತು ಅಭ್ಯಂತರ ಇಲ್ಲ ಆ ಗೋಲ್ಡನ್ ಡೈರಿ ಕಟ್ಟೋ ಹೆಸರಲ್ಲಿ ಏನಿವತ್ತು ಕೋಟೆ ಅಥವಾ ಲೂಟಿ ಇದ್ರಿ ಅದ್ರ ಬಗ್ಗೆ ಅಷ್ಟೇ ನಾನು ಆಕ್ಷೇಪ ಹಿಂದೆ ಕೂಡ ನೀವು ನನ್ನ ಕಾನ್ಸ್ಟೆನ್ಸ್ ಎಲ್ಲೇ ಹಾಲು ಒಕ್ಕೂಟ ಇದ್ದರೂ ಕೂಡ ಹನ್ನೆರಡು ವರ್ಷದ ಕಾಲದಾನು ಆ ಒಕ್ಕೂಟ ತಲೆ ಹಾಕಿಲ್ಲ ಏನಪ್ಪ ವಿಶ್ವಾಸ ಅಂದರೆ ನಮ್ಮದೇ ಪುರುಷ ಅಧ್ಯಕ್ಷದಾರೆ ನಾವು ಮಾಡಿದಾಗ ಅಧ್ಯಕ್ಷರು ನಂಜು ಅಧ್ಯಕ್ಷ ಮಾಡಬೇಕಂತ ನನ್ನ ಕೊಡುಗೆನೂ ಇದೆ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ನಾವು ಆ ಕಡೆ ಹೋಗಿರಲಿಲ್ಲ ಸಹಜವಾಗಿ ನಾವು ಹೋಗ್ತಾಯಿದ್ದೆ ಸಹಜ ಕೂಡ ಆದರೆ ಯಾವತ್ತು ಹಿಡಿ ರೈಡಾಗಿ ರೈಡ್ ಆಗಿ ನೇಮಕಾತಿಗಳ ಅಕ್ರಮವಾಗಿ ಹಾಲ್ ಎಬಿ ಗೋಲ್ಡನ್ ಏರಿಯಲ್ಲಿ ಮಿಸ್ಟರಿ ಖರೀದಿ ಮಾಡೋದ್ರಲ್ಲಿ ಯಾವತ್ತು ನೀವು ಇದು ಮಾಡಿದ್ರಿ ಆಮೇಲೆ ಇವತ್ತು ರೈತರಿಗೆ ಪಾಡ್ರ್ ಬೆಳಿಬೇಕು ಅಂತ ಜಮೀನು ತಗೊಂಡು ಆ ಮುರಾಜ ದೇಸಾಯಿ ಹಾಸ್ಟೆಲ್ನ ನೀವು ಒತ್ತುವರಿ ಅಲ್ಲಿ ಸೋದರ ಪೆಲ್ಸಾಕೆ ಹೋದ್ರಿ ಚಿಂತಾಮಣಿಯಲ್ಲಿ ಇವತ್ತು ಆ ಈ ಕೆ ಎಪ್ಪಿಂದ ಕೊಡ್ತೀನಿ ಅಂದರೂ ಕೂಡ ನಮ್ಮ ಹಣವನ್ನು ಬಳಸ್ಕೊಂಡು ನೀವು ಈ ಇದು ಮಾಡಕ್ಕೆ ಏನು ಐಸ್ ಕ್ರೀಮ್ ಪಾರ್ಲರ್ ಮಾಡಕ್ಕೆ ಕೊಟ್ಟ್ರಿ ಚಿಕ್ಕಬಳ್ಳಾಪುರದ ಡೈರಿ ಮಾಡಕ್ಕೆ ಕೊಟ್ಟು ಅದು ಅಕ್ರಮ ಮಾಡಿದಿರಿ ಅದ್ರ ವಿರುದ್ಧ ಅಷ್ಟೇ ಎಮ್ ಇ ಕಿಷ್ಟಪ್ಪನ ಹೆಸರಲ್ಲಿ ಗೋಲ್ಡನ್ ಡೈರಿ ಮಾಡಲಿಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ ಆ ಗೋಲ್ಡನ್ ಡೈರಿ ಮಾಡೋ ನೆಪದಲ್ಲಿ ರೈತರ ಹಣವನ್ನು ಲೂಟಿ ಮಾಡೋಕ್ಕಷ್ಟೇ ನಮ್ದು ಅಬ್ಜೆಕ್ಷನ್ ಇದು ಎರಡು ಕ್ಷೇತ್ರ ಆಗಿದೆ ಚೇಂಜ್ ಆಗುತ್ತೆ ನಾನು ಎರಡು ಕ್ಷೇತ್ರ ಆಗಿದೆ ಬಂಗಾರಪೇಟೆ ಕಚೇರಿ ಅಂದ್ರೆ ಬಂಗಾರಪೇಟೆ ಕಚೇರಿ ಇದೆ ಈಗ ನಾವೇನು ಮಾಡಿದೀವಿ ಅವರು ಕೂಡ ಕೆ ಜಿ ಕೆಜ್ ಬಲ್ಬೇಕಾದ್ರೆ ಟೌನಲ್ಲೇ ಅಲ್ಲೇ ಮಾಡಿಕೊಳ್ಳಿ ದೊಡ್ಡ ಸಮುದ್ರ ಟೌನು ದೊಡ್ಡ ದೊಡ್ಡ ಕಚೇರಿಗಳಿದ್ದಾವೆ ಅಲ್ಲೂ ಮಾಡ್ಕೊಳ್ಳಿ ಬೇತ್ಮಗಳ ಮಾಡ್ಕೊಳ್ಳಿ ಅವರು ಎಲ್ಲಿ ಬೇಕಾ ಮಾಡಿಕೊಂಡು ಕೂಡ ನಂದು ಅಭ್ಯಂತರ ಇಲ್ಲ ಒಂದು ವೇಳೆ ಇಲ್ಲೇ ಬಂದು ಕೂತೋದ್ರು ಕೂಡ ನಂದು ಅಭ್ಯಂತರ ಇಲ್ಲ